ಏನೊಂದು ಬೇಕಾಗಿಲ್ಲ, ಚಟ್ನಿ ಆಗಲಿ ಯಾವುದೂ ಬೇಕಾಗಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಯಾ ಎಲ್ಲಿಂದ ನೋಡ್ತಾ ಇದ್ದೀರಿ ನಮ್ಮ ಚಾನಲ್ ಅನ್ನೋದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ತಿಂಡಿಗೆ ಏನು ಮಾಡ್ತಾಯಿದ್ದೀನಿ ನೋಡಿ, ಇಲ್ಲಿ ನಾನು ಹೀರೆಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ತಿಂಡಿಗೆ, ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಅದು. ಇವತ್ತು ಮಾತಾಡಿದರೆ ಏನೂ ಕೇಳುತ್ತಾ ಇಲ್ಲ ಗೊತ್ತಿಲ್ಲ, ಫುಲ್ಲು ಇದು ಇದೆ ನಮ್ಮ ಮನೆ ಹತ್ರ ನೋಡಿ. ಬನ್ನಿ ತೋರಿಸ್ತೀನಿ ನೋಡಿ. ಸೌಂಡು ನಮ್ಮ ತಲೆಗೆ ಬರ್ರ ಅಂತ ಇದೆ. ಅಲ್ಲಿ ಕೆಲಸ ನಡೆಸ್ತಾ ಇದ್ದಾರೆ, ಮನೆ ಕಟ್ತಾ ಇದ್ದಾರಲ್ಲ, ಸಾಕಾಗ್ಬಿಟ್ಟಿದೆ ನಮಗೆ. ಇದರಂತ ದಿನ ಇಪ್ಪತ್ನಾಲ್ಕು ಗಂಟೆ ಈ ಸೌಂಡನೇ ಸೌಂಡು ನಮಗೆ. ಇಡೀ ದಿನ ಏನೂ ಮಾಡೋ ಹಾಗಿಲ್ಲ ಇದರಿಂದಾಗಿ. ಈಗ ಚಿತ್ರಾನ್ನ ಮಾಡ್ತೀನಿ. ಚಿತ್ರಾನ್ನಕ್ಕೆ ಈಗಂತೂ ವಾಯ್ಸ್ ಕೊಡೋದಕ್ಕಾಗಲ್ಲ, ಸಪ್ರೇಟಾಗಿ ವಾಯ್ಸ್ ಕೊಡ್ತೇನೆ ಸ್ನೇಹಿತರೆ. ಇದನ್ನೀಗ ರೆಡಿ ಮಾಡ್ತೇನೆ ಚಿತ್ರಾನ್ನ. ನೋಡಿ, ಹೀರೆಕಾಯಿ ಚಿತ್ರಾನ್ನ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಇದು ನೀರಿನ ಅಂಶ ಹೋಗಬೇಕು. ನಾವು ಹೀರೆಕಾಯಿ ಏನು ಹಾಕಿರ್ತೀವಲ್ಲ, ಇದು ಹೋಗುವವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ಲೋ ಉರಿಯಲ್ಲಿ ಚೆನ್ನಾಗಿ ನೋಡಿ ನೋಡಿ ಇಷ್ಟು ಗಟ್ಟಿ ಆಗಬೇಕು. ನೀರಿನ ಅಂಶ ಎಲ್ಲ ಹೋದರೆ ಹೋಗ್ಬೇಕು, ಅವಾಗ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ. ಇಲ್ಲಾಂದರೆ ನೀರು ನೀರಾಗಿಬಿಡುತ್ತೆ ಚಿತ್ರಾನ್ನ. ಅದಕ್ಕಾಗಿ ಸ್ವಲ್ಪ ಸ್ಲೋ ಉರಿ ಇಟ್ಕೊಂಡು ಮಾಡ್ತಾಯಿದ್ದೀನಿ ಚಿತ್ರಾನ್ನ. ಇಲ್ಲಿ ಬೆಳಗ್ಗೆ ತಿಂಡಿಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ ನಾನು. ಅನ್ನ ಒಂದು ರೆಡಿ ಇದ್ದರೆ, ಒಂದು ಹೀರೆಕಾಯಿ ಇದ್ದರೆ ಈ ಥರ ಚಿತ್ರಾನ್ನ ರೆಡಿ ಆಗುತ್ತೆ. ಮಾಡ್ಕೊಳ್ಳಿ ನೀವು. ನಿಮಗೂ ಇಷ್ಟ ಆದರೆ ಬೇರೆಯವರಿಗೆ ಶೇರ್ ಮಾಡಿ ಪ್ಲೀಸ್. ಹಾಗೆ ನಿಮಗೂ ಲೈಕನ್ನು ಮಾಡಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ವಿಡಿಯೋ ಒಟ್ಟಿಗೆ ಯಾವಾಗಲೂ ಒಂದು ರೆಸಿಪಿನ ಶೇರ್ ಮಾಡೇ ಮಾಡ್ತೇನೆ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೇನೆ. ನಾನು ರೆಸಿಪಿ ಶೇರ್ ಮಾಡಬೇಕಾ ಹಾಗೆ ಲಾಗ್ ಮಾಡಬೇಕಾ ಅಂತಲೂ ಕಮೆಂಟ್ ಮಾಡಿ, ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಬೇರೆದು ಯಾವುದಾದ್ರೂ ಮಾಡಬೇಕಾ ಅದನ್ನು ಹೇಳಿ ನನಗೆ. ಮೊದಲಿಗೆ ನನಗೂ ಒಂದು ಗ್ರಿಪ್ ಸಿಗ್ತಾ ಇಲ್ಲ, ಹೇಗೆ ಏನು ಮಾಡಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ನೋಡಿ, ಈಗ ಚಿತ್ರಾನ್ನ ಒಂದು ಮಾಡಿ ಸ್ವಲ್ಪ ಬಟ್ಟೆ ಹೊಲಿಲಿಕ್ಕಿದೆ, ಹೊಲಿತೇನೆ ನೋಡಿ. ಹೀರೆಕಾಯಿ ಚಿತ್ರಾನ್ನ ರೆಡಿ ಆಯಿತು ಸ್ನೇಹಿತರೆ. ಪರಿಮಳ ಮಾತ್ರ ಮಸ್ತಾಗಿ ಬರ್ತಾ ಇದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿನೊಂದು ಹಾಕಿಬಿಟ್ರೆ ಆಯಿತು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಉದುರುದ್ರಾಗಿ ನಾನು ಮಾಡಿರೋದು ರೇಷನ್ ಅಕ್ಕಿದೆ ಮಾಡಿದ್ದೀನಿ ಯಾವಾಗಲೂ. ನೋಡಿ, ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ, ಮಸ್ತಾಗಿ. ಟೇಸ್ಟ್ ಹೇಗಿದೆ ನೋಡೋಣ ಸ್ನೇಹಿತರೆ. ಈಗ ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನೊಂದು ಹಾಕಿಬಿಡ್ತೀನಿ ನೋಡಿ. ನನಗಂತೂ ಪರಿಮಳ ಅನ್ನಿಸ್ತಾ ಇದೆ.
ಕೊತ್ತಂಬರಿ ಸೊಪ್ಪು ಒಂದು ಹಾಕಿಬಿಟ್ರೆ ಇವತ್ತು ಶ್ರೇಯಾ ಮನೆಯಲ್ಲಿದ್ದಾಳು. ನೋಡಿ ಈಗ ಮಿಕ್ಸ್ ಮಾಡಿ ಸ್ವಲ್ಪ ಅನ್ನ ನಾನು ರೆಡಿ ಮಾಡಿಟ್ಟಿದ್ನಿ ಬೆಳಗ್ಗೆನೆ. ಎದ್ದ ತಕ್ಷಣ ಅನ್ನನೇ ಮಾಡಿತ್ತು, ಅನ್ನ ಇರಲಿಲ್ಲ ರಾತ್ರಿ ಅನ್ನೋದು ಯಾವುದೂ ಇರಲಿಲ್ಲ. ಬಿಸಿ ಅನ್ನ ಮಾಡಿ ಸ್ವಲ್ಪ ಪ್ಯಾನಿನ್ಗಳಿಗೆ ಇದನ್ನು ಮಾಡಿದ್ದೆ. ನೋಡಿ ರೇಷನ್ ಅಕ್ಕಿದಂತೆ ಯಾರಾದರೂ ಹೇಳ್ತಾರೆ ಸ್ನೇಹಿತರೆ, ತುಂಬ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ. ಫೈನಲ್ ಟಚಪ್ ಕೊಟ್ಬಿಡ್ತೇನೆ ಸ್ನೇಹಿತರೆ. ನೋಡಿ ಹೀರೆಕಾಯಿ ಚಿತ್ರಾನ್ನ ತಿಂತಾ ಇದ್ದಾರೆ ಯಜಮಾನ್ರು ಮಗಳು. ಹೇಗಿದೆ ಶ್ರೇಯಮ್ಮ? ಸಖತ್ತಾಗಿದೆಯಾ? ಯಜಮಾನ್ರೇ
ಚೆನ್ನಾಗೈತಮ್ಮ, ನೀನು ಮಾಡಿದ ಅಡಿಗೆ ಸೂಪರ್ ಆಗೈತೆ.
ಹೌದಾ?
ಹ್ಞೂ.
ಆಹಾ ಹಾ ಹೇಗೆ ಹೇಳ್ತಾರೆ ನೋಡಿ.
ಹ್ಞೂ.
ನೋಡಿ ಸ್ನೇಹಿತರೆ, ಹೀರೆಕಾಯಿ ಚಿತ್ರಾನ್ನ ಮಸ್ತಾಗಿದೆ. ಬೆಳಗ್ಗೆ ತಿಂಡಿಗೆ ಮಾಡ್ಬೋದು, ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಅದ್ರ ಕಟ್ಟಿಕೊಡ್ಬೋದು, ಯಜಮಾನ್ರ ಆಫೀಸ್ಗೆ ಹೋಗ್ತಿದ್ರೆ ಅವರಿಗೆ ಟಿಫನ್ ಕಟ್ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡಿಟ್ಟಿರೋಂಥ ಅನ್ನ ಹೀರೆಕಾಯಿ ಒಂದಿದ್ರೆ ಸಾಕು ನೋಡಿ. ಈ ಥರ ಚಿತ್ರಾನ್ನ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಸೂಪರಾಗಿದೆ ಅಲ್ಲ ರೀ. ನೋಡಿ ನಮ್ಮ ಮನೇಲಿ ಬೆಳಗಿನ ತಿಂಡಿಗೆ ಇದರ ರೆಸಿಪಿ ಇವತ್ತೇ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮ್ಮ ಮೇಡಮ್ ಅವ್ರು ಇಲ್ಲಿ ಓದ್ತಾ ಕೂತಿದ್ರು. ಇವತ್ತು ರಜೆ ಇದೆ, ಇವತ್ತು ನಾಳೆ ಎರಡು ದಿನ ಅವ್ರಿಗೆ ರಜೆ, ಮನೆಯಲ್ಲಿರ್ತಾರೆ ಅವರು. ಈ ಯಜಮಾನ್ರು ಹೋಗ್ತೀರೇನು ಡ್ರೈವಿಂಗ್?
ಹ್ಞೂ.
ಎಲ್ಲಿಗ್ರಿ?
ಕಾರ್ಕಳ.
ಕಾರ್ಕಳ. ಇವತ್ತು ಮೋಡ ಕವಿದ ವಾತಾವರಣ ಅಲ್ಲ ರೀ, ಒಂಥರ ಚಳಿ ಇದೆ ಅಲ್ಲ ಇವತ್ತು, ಚಳಿ ಇದೆ ಸ್ನೇಹಿತರೆ.
ಹ್ಞೂ.
ಶ್ರೇಯಾ ಮನೇಲಿ ಆತ, ನಾವು ಲೇಟ್ ಮಾಡಿ ಇದ್ದೀವಿ ಆಲ್ರೆಡಿ. ಮನೇಲಿದ್ದಾಳೆ ಅಂಥೇಳಿ ನಾನು ಕೂಡ ಲೇಟ್ ಮಾಡಿದ್ದೆ. ಇವತ್ತು ಚಳಿ ಒಂಥರ ಚಳಿ ಇದೆ, ಒಂಥರ ಗಂಟ್ಲೆಲ್ಲ ಇದು ಆದಂಗೆ ಆಗಿದೆ ನಮಗೆ ಇವತ್ತು. ಅದಕ್ಕೆ ಸ್ನೇಹಿತರೆ ಈಗ ಮೊದಲಿಗೆ ಒಂದು ಗ್ಲಾಸ್ ಬಿಸಿ ನೀರು ಮಾಡ್ಕೊಂಡು ಕುಡಿತೇನೆ, ಆವಾಗ ಗಂಟ್ಲು ನಂದು ಸರಿಯಾಗುತ್ತೆ. ನಾನು ಕೂಡ ಚಿತ್ರಾನ್ನ ತಿಂತೇನೆ. ಇವರಿಲ್ಲಿ ಯಜಮಾನ್ರು ಮಗಳು ತಿಂತಾ ಇದ್ದಾಳೆ. ಇವತ್ತು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಇವತ್ತು ಬಟ್ಟೆ ಹೊಲಿಲಿಕ್ಕಿದೆ ಶ್ರೇಯಾಮ್ದು, ಶ್ರೇಯಾಮ್ನ ಬಟ್ಟೆ ಹೊಲಿಬೇಕಿನ್ನು ತುಂಬ ಇಟ್ಟಿದ್ದಾಳೆ, ತುಂಬ ದಿನ ಅಂತ ಹೇಳ್ತಾ ಇದ್ದಾಳೆ, ಹೊಲಿಲಿಕ್ಕೆ ಆಗ್ತಾಯಿಲ್ಲ, ಬೆನ್ನು ಅದು ಇದು ಅಂತ ಬಿಟ್ಬಿಟ್ಟಿದ್ದೆ ಸ್ನೇಹಿತರೆ. ಇವತ್ತು ಹೊಲ್ದು ಕೊಡ್ತೇನೆ, ಯಾಕಂದರೆ ಇವತ್ತು ಮನೆಯಲ್ಲಿದ್ದಾಳೆ ಅವಳು, ಮೆಜರ್ಮೆಂಟ್ ನನಗೆ ಕರೆಕ್ಟಾಗಿ ಸಿಗುತ್ತೆ. ಅವಳು ದಿನ ಕಾಲೇಜ್ಗೆ ಹೋಗ್ತಿದ್ಲಲ್ಲ, ಬೆಳಗ್ಗೆ ಏಳು ಗಂಟೆಗೆ ಹೋದರೆ ಸಂಜೆ ಆರೂವರೆ ಏಳು ಗಂಟೆ ಬರೋದು. ಹೊಲಿಲಿಕ್ಕೆ ನನಗೂ ಆಗ್ತಿರ್ಲಿಲ್ಲ ಅಷ್ಟೊತ್ತಿಗೆಲ್ಲ. ಅದಕ್ಕಾಗಿ ಈಗ ಬೇಡ, ಮನೇಲಿದ್ದಾಳೆ, ಇಂದ ನಾಳೆ ಹೊಲ್ದು ಮುಗಿಸ್ತೇನೆ ಅವಳದ್ದು. ಮತ್ತು ಅವಳಿಗೆ ಒಂದು ಬ್ಲೌಸ್ ಹೊಲಿಲಿಕ್ಕಿದೆ, ನನ್ನದೇ ಮೆಜರ್ಮೆಂಟ್ ನನಗೆ ಬ್ಲೌಸ್ ಹೊಲ್ಕೊಂಡು ಅವಳಿಗೆ ಮಾಡ್ಬೇಕು, ಅದನ್ನು ಕರೆಕ್ಟ್ ಆಗುತ್ತೆ ಅವಾಗ. ಕೋಪ ಬಂತು ಬಂತು ಕೋಪ ಅಲ್ಲ ಶ್ರೇಯಾ?
ಕೋಪ ಬಂತಲ್ಲ ಶ್ರೇಯ? ಯಾಕೆ? ಬ್ಲೌಸ್ ಅವಳ ಮೆಜರ್ಮೆಂಟಲ್ಲಿ ಹೊಲಿದ್ರೆ ಸ್ನೇಹಿತರೆ ಅವಳಿಗೆ ತುಂಬಾ ಸಪ್ಪರದಾಳ, ಮುಂದೆ ಹೋಗಿ ದಪ್ಪನೂ ಆಗ್ಬೋದು, ಇದು ಆಗ್ಬೋದು. ಅದಕ್ಕಾಗಿ ಹೊಲ್ದು ಬಿಟ್ಟರೆ ಏನಾಗುತ್ತೆ, ಆ ಬ್ಲೌಸ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಒಳ್ಳೆ ಸೀರೆ ಬ್ಲೌಸ್ ಇದೆ ಅದು, ಮೈಸೂರು ಸಿಲ್ಕ್, ಮೈಸೂರು ಕ್ರೇಪ್ ಸೀರೆ ಅದು. ಅದಕ್ಕಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ನನ್ನ ಸೈಜ್ ಅವಳಿಗೆ ಬರುತ್ತೆ ಹಿಡಿದು ಕೊಟ್ಟರೆ ನೋಡ್ತೇನೆ, ಆದರೆ ಅವಳಿಗೆ ಹೊಲಿತೇನೆ, ಆಗದಿದ್ದರೆ ನಂದು ಹೊಲಿದು ಅವಳ ಮೆಜರ್ಮೆಂಟ್ ಮಾಡಿ ಕೊಡ್ತೇನೆ. ಸ್ನೇಹಿತರೆ, ಇದು ಡ್ರೆಸ್ ನಂದು ಮೀಶೋದಾಗ ತರಿಸ್ಕೊಂಡಿದ್ದೆ, ಅದು ಸಿಗಲಿಲ್ಲ. ನಂದು ಯಾವುದಾದ ಡಬಲ್ ಎಕ್ಸ್ ಎಲ್ ಅಲ್ಲ, ಅದು ಸಿಗಲ್ಕ ನಾನು ಕಮ್ಮಿನೇ ತರಿಸಿದ್ದೆ, ಆದರೆ ನನಗೆ ಬರಲಿಲ್ಲ. ಇವಳಿಗೆ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಾಯಿತ್ತು. ಈಗ ಕಟ್ ಮಾಡಿ ಎಲ್ಲ ಮಾಡಿ ಇದು ಇವಳಿಗೆ ಕರೆಕ್ಟ್ ಮಾಡಿದ್ದೇನೆ. ಇಲ್ಲಿ ಬಾರಮ್ಮ, ಕರೆಕ್ಟ್ ಐತಲ್ಲ? ಸ್ವಲ್ಪ ಹಿಂದೆ ಹೋಗು, ಹಿಂದಿಲ್ಲ ನೋಡಿ, ಅವಳಿಗೆ ಫುಲ್ ಕರೆಕ್ಟ್. ಕೆಳಗಡೆ ಸಹ ಎಲ್ಲ ಕಟ್ ಮಾಡಿ ಹೊಲ್ದಿದ್ದೀನಿ, ಅವಳು ಚಟಿ ಕಾಣ್ತಾ ಇದೆ ನೋಡಿ. ಇರಲಿ ಸಾಕಲ್ಲ, ಕೆಳಗಡೆ ಕಟ್ ಮಾಡೋದು ಬೇಡ, ಅಷ್ಟೇ ಲೆಂತಿ ಇರಲಿಯಾ?
ಇದು ಇಷ್ಟಿಷ್ಟು ಕಟ್ ಮಾಡು.
ಅದನ್ನು ಕೂಡನಾ?
ಹಾ, ಲಾಂಗ್.
ಹೌದಾ? ನೋಡುವ, ಕಟ್ ಮಾಡಿ ಇಷ್ಟು ಬಟ್ಟೆ ತೆಗ್ದಿದ್ದೀನಿ ಅದ್ರೊಳಗಡೆ, ಅದು ಕೂಡ ಹಾಗೇ ಕಟ್ ಮಾಡಬೇಕು ಬೆಳಗ್ಗೆಯಿಂದ. ಇದನ್ನೇ ನೋಡೋಣ ಬಾರಮ್ಮ, ಎಷ್ಟು ಕಟ್ ಮಾಡಬೇಕಾಗತ್ತೆ ನೋಡಿ. ಕಲರ್ ತುಂಬಾ ಚೆನ್ನಾಗಿತ್ತು. ಇದು ಗ್ರೀನ್ ಬ್ಲ್ಯಾಕ್, ಹೌದಲ್ಲ, ಬ್ಲ್ಯಾಕ್ ಗ್ರೀನ್ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಗೋಲ್ಡನ್ ಇದು ಇದೆ. ಅದಕ್ಕಾಗಿ ನನಗೆ ಕಲರ್ ಬೇಕಾಗಿತ್ತು, ತರಿಸ್ಕೊಂಡಿದ್ದೆ, ಆದರೆ ನನಗೆ ಆಗಲಿಲ್ಲ, ಇವಳಿಗೆ ಆಯಿತು. ಈಗ ಕರೆಕ್ಟಾಗಿದೆ ನೋಡಿ, ಫಿಟ್ಟಿಂಗ್ ಮಾತ್ರ ಸರಿಯಾಗಿದೆ. ಬೆಳಗ್ಗೆ ಎದ್ದು ಇದನ್ನೇ ಮಾಡೋದು, ಅದನ್ನೊಂದು ಹಾಗೆ ಮಾಡಿಕೊಡ್ತೇನೆ ಈಗ ಅಲ್ಲ ಶ್ರೇಯ? ನೋಡಿ ಈ ಥರ ಆಗಿದೆ. ಹೇಗೆ ಬಂದಿದೆ ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಹೊಲಿತೇನೆ ಬಟ್ಟೆ, ಫುಲ್ ಎಲ್ಲ ಹೊಲಿಯಲ್ಲ ಅಲ್ಲ. ಆಯ್ತು ಸರಿ ಅಮ್ಮ, ಹೋಗು. ನೋಡಿ ಅವ್ರದ್ದು ಅಭ್ಯಾಸ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ ಏನು ಗೊತ್ತಾ, ನನಗೆ ಇದು ಅವಾಗ ಸಿಗಲಿಲ್ಲ, ಅದು ಆಗ್ಬೋದು ಅಂಥೇಳಿ ಡ್ರೆಸ್ ತರಿಸಿದೆ, ತುಂಬ ಚೆನ್ನಾಗಿತ್ತು. ಆದರೆ ನಾನು ದಪ್ಪ ಇರೋ ಕಾರಣ ಅದು ಬರಲಿಲ್ಲ. ಈಗ ಬರ್ತಿತ್ತು, ಆದರೆ ಅವಳಿಗೆ ಅಂಥೇಳಿ ಹೇಳಿಬಿಟ್ನಲ್ಲ, ಅದಕ್ಕೆ ಈಗ ಅವಳು ಕೊಡೋದಿಲ್ಲ. ನಾನು ಯಾವ ಡ್ರೆಸ್ ಮೀಶೋದೊಳಗೆ ಆರ್ಡ್ರ್ ಕೊಟ್ಟರೆ ಏನು ಮಾಡ್ತೀನಿ, ಉದ್ದ ಕೈ ಇದ್ದದ್ದು ಮಾತ್ರ ಆರ್ಡ್ರ್ ಕೊಡ್ತೇನೆ. ನನಗೆ ಇದು ಹಾಫ್ ಕೈ, ಇದು ನನ್ನ ತಂಗಿ ತಂದಿರೋದು ನೈಟಿ. ನನಗೆ ಇಷ್ಟು ಕೈ ಹಾಕ್ಕೊಳ್ಳಿಕ್ಕೆ ಮನಸ್ಸು ಬರಲ್ಲ. ನನ್ನ ಬ್ಲೌಸ್ಗಳು ನೀವು ಅಬ್ಸರ್ವ್ ಮಾಡಿರ್ಬೋದು, ಉದ್ದ ಕೈ ಬ್ಲೌಸನೇ ಇದೆ ನಾನು ಜಾಸ್ತಿ. ನನಗೆ ಅದು ಹಾಫ್ ಕೈ ಇದೆಲ್ಲ ಹಾಕ್ಕೊಳ್ಳಿಕ್ಕೆ ಒಂಥರ ಏನೋ ಮುಜುಗರ ಅನಿಸ್ಬಿಡುತ್ತೆ. ಅವಳು ಕೂಡ ಹಾಕಲ್ಲ, ಅವಳು ಬರೀ ಉದ್ದೇ ಬಿಡ್ತಾಳೆ ಬ್ಲೌಸ್ ಆಗಲಿ ಮತ್ತು ಡ್ರೆಸ್ ಕೂಡ ಹಾಗೆ. ಅವಳದು ಇಷ್ಟು ಡ್ರೆಸ್ ಸ್ಲೀವ್ಲೆಸ್ ಡ್ರೆಸ್ ತಂದರೆ ಅದಕ್ಕೆ ನೆಟ್ ಅಥವಾ ಬೇರೆ ಬಟ್ಟೆ ಹಾಕಿಸ್ತಾಳೆ. ಅವಳು ಹಾಕಲ್ಲ, ಅವಳಿಗೂ ಇಷ್ಟ ಇಲ್ಲ, ಅದು ನನಗೂ ಇಷ್ಟ ಇಲ್ಲ. ಏನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ನಮ್ಮ ತಾಯಿ ಕೂಡ ಆ ಥರ ಹಾಕಿಲ್ಲ ನಮಗೆ. ಈಗಲೂ ಕೂಡ ಹಾಕೋಬೇಕನ್ನೋ ಮನಸ್ಸೂ ಇಲ್ಲ, ಅದು ಇಷ್ಟನೂ ಇಲ್ಲ, ಬೇಡ ಅನ್ನಿಸ್ಬಿಡುತ್ತೆ. ಫುಲ್ ಮೈ ತುಂಬ ಬಟ್ಟೆ ಇದ್ದರೆ ಚೆನ್ನಾಗಿ ನೋಡಿ ಚೇಂಜ್ ಮಾಡ್ಕೊಂಬಂದ್ಲು ನೋಡಿ.
ಈಗ ಒಂದು ಹತ್ತು ಇಂಚಷ್ಟು ಆಗ್ಬೋದು ಕಟ್ ಮಾಡ್ತೇನೆ. ಕೆಳಗಡೆ ಪಾರ್ಟು ಲೆಂತಿ ಆಗುತ್ತೆ, ಅದಕ್ಕಾಗಿ ಕಟ್ ಮಾಡಿ ಈಗ ಹೊಲಿತೇನೆ. ಬ್ಲೌಸ್ ಹೊಲಿದಿದೆ, ಇದೇ ಇವತ್ತೆರಡು ಕಟ್ ಮಾಡೋದು ಹೊಲಿಯೋದು ಇದೇ ಆಗುತ್ತೆ. ಬ್ಲೌಸ್ ನಾಳೆ ಹೊಲಿತೀನಿ, ಅವಳಿಗೆ ಹೊಲಿಲಿಕ್ಕಿದೆ ಹೊಲಿದು. ಅವಳು ಶಾಲೆಯಲ್ಲಿ ಫಂಕ್ಷನ್ ಇದೆ. ಎಷ್ಟನೇ ತಾರೀಕಿದೆ ಅಮ್ಮ ಫಂಕ್ಷನ್ ಶಾಲೆಯಲ್ಲಿ? ಹಾಂ, ಹದಿನೈದಾ? ಹೌದು, ಹದಿನೈದನೇ ತಾರೀಕಿಗೆ ಫಂಕ್ಷನ್ ಇದೆ ಅಂತೆ. ಅಂದರೆ ಬರುವ ಶನಿವಾರ. ಹಾಂ, ಶನಿವಾರ ಹೋಗ್ತೀಯ ನೀನು ಕಾಲೇಜಿಗೆ? ಹೌದು ನೋಡಿ, ಶನಿವಾರ ರಜೆ ಇರುತ್ತೆ ಅವಳಿಗೆ. ಹದಿನೈದು ತಾರೀಕು ಫಂಕ್ಷನ್ ಇದೆ ಅಂತೆ. ಸೀರೆ, ಮೈಸೂರು ಸಿಲ್ಕ್ ಸೀರೆದು ಬ್ಲೌಸ್ ಹೊಲಿಬೇಕು ಅವಳಿಗೆ. ಹೊಲಿದು ಇವತ್ತಿದೇ ಆಗುತ್ತೆ. ಇದೆರಡು ಆಗ ಆಗಬೇಕಾದ್ರೆ ನನಗೆ ಬೆನ್ನು ಸ್ಟಾರ್ಟ್ ಆಗಿದೆ ಈಗಲೇ. ಯಜಮಾನ್ರು ಸ್ವಲ್ಪ ಹಂಗೆ ಕಿಶೆದೆಲ್ಲ ಹರಿದಿದ್ದು ಹೊಲ್ದಿದ್ದೇನೆ. ಅದು ಹೊಲಿದು ಈಗ ಇದನ್ನು ಮಾಡ್ತಾಯಿದ್ದೀನಿ ನೋಡಿ. ಇವತ್ತಿಂದು ಹೀರೆಕಾಯಿ ಚಿತ್ರಾನ್ನ ಹೇಗಿದೆ ಅಂಥೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಹಿಂದ್ಗಡೆ ಕಿಟಕಿ ಬಾಗಿಲು ಎಲ್ಲ ಹಾಕಿದೆ, ಫುಲ್ ಜೆ ಸಿ ಬಿ ಮತ್ತು ಏನೋ ಅದು ಇದು ಹಾಕ್ತಾಯಿದ್ದಾರೆ, ಬೆಡ್ ಹಾಕ್ತಾಯಿದ್ದಾರೆ, ಕಾಂಕ್ರೀಟ್ ಮಿಷನು. ತಲೆನೋವು ಬರೋದು ಗ್ಯಾರಂಟಿ ಏನು, ಸಾಕಾಗಿ ಹೋಗುತ್ತೆ ಈ ಥರ ಆದರೆ ನಮಗೆ ಏನು ಮಾಡೋದಕ್ಕಾಗಲ್ಲ. ಮತ್ತು ನಾನು ಹೊಲಿಯುವಾಗ ವಿಡಿಯೋ ಮಾಡಲಿಕ್ಕೆ ಅವಳು ಬರಲ್ಲ, ಅದಕ್ಕಾಗಿ ಎಲ್ಲೇದು ಬೇಡ ಅಂಥೇಳಿ ಬಿಟ್ಟುಬಿಟ್ಟಿದ್ದೇನೆ ಸ್ನೇಹಿತರೆ. ಮಿಷಿನ್ ಮೇಲೆ ಕೂತಿದ್ದೀನಿ ನಾನು, ಇಲ್ಲೇ ನೋಡಿ ಕಾಣ್ತಿರ್ಬೋದು, ಮಿಷಿನ್ ಮೇಲೇ ಕೂತು ವಿಡಿಯೋ ಮಾಡ್ತಾ ಇದ್ದೇನೆ. ಹೊಲಿದು ಯಾಕೆ ವಿಡಿಯೋ ಮಾಡಲ್ಲ ಅಂತಂದರೆ ನನಗೆ ಯಾರಾದರೂ ಒಬ್ಬರು ಬೇಕಾಗತ್ತೆ ವಿಡಿಯೋ ಮಾಡುವಾಗ. ನಿಮಗೆ ಜೆ ಸಿ ಬಿ ಸೌಂಡ್ ಕೂಡ ಬರ್ತಿರ್ಬೋದು ಇದರಲ್ಲಿ. ಆಮೇಲೆ ವಾಯ್ಸ್ ಕೊಟ್ಟರೆ ಏನೋ ಸರಿ ಅನಿಸಲ್ಲ ಅಂತೇಳಿ ನಾನು ಡೈರೆಕ್ಟ್ ಈಗಲೇ ಕೊಡ್ತೇನೆ. ಅದಕ್ಕಾಗಿ ಸ್ನೇಹಿತರೆ ಈಗ ಸ್ವಲ್ಪ ಈ ಎಂಬ್ರಾಯ್ಡ್ ವರ್ಕ್ ಕಲಿಬೇಕು ಮಾಡಬೇಕು ಅಂತ ಅಂದ್ಕೊಂಡೆ, ಅದು ಕೂಡ ಯಾಕೆ ಆಗ್ತಾಯಿಲ್ಲ. ಈಗ ಇದನ್ನೇ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡಿ ನಿಮಗೆ. ಮತ್ತೆ ನೋಡಿ, ನಮ್ಮ ಮೇಡಮ್ಮವ್ರಿಗೆ ಡ್ರೆಸ್ ಕಮ್ಮಿ ಮಾಡಿದ್ದೀನಿ ನೋಡಿ, ಕಾಲ ಹತ್ರ ಈಗ ಕರೆಕ್ಟ್ ಆಯಿತು ನೋಡಿ ಅವಳಿಗೆ. ಹೌದಿಷ್ಟೇ ಈಗ ಫುಲ್ ನಗು ಮುಖ ಬಂತು ಮುಖದ ಮೇಲೆ ಸ್ನೇಹಿತರೆ. ಇಷ್ಟು ಕಟ್ ಮಾಡಿದ್ದೀನಿ ನಾನೀಗ. ಏನು ಗೊತ್ತಾ ನೋಡಿ, ಇಷ್ಟು ತುಂಬಾ ಕಟ್ ಮಾಡಿದ್ದೇನೆ. ಸಾಧಾರಣ ಒಂದು ಏನು ಹತ್ತು ಇಂಚ್ ಮೇಲೆ ಕಟ್ ಮಾಡಿ ತೆಗ್ದಿದ್ದೇನೆ. ಇನ್ನು ಅದೊಂದು ರೆಡಿ ಮಾಡಬೇಕು. ಹ್ಞೂ ಸರಿಯಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಮ್ಮ ಮೇಡಮ್ ಅವ್ರಿಗೆ ಈಗ ನಗು ಮುಖ ಬಂತು, ನನ್ನ ಮೈಗೆ ಹಚ್ಚಿಲ್ಲ ತಂದು ಎರಡು ವರ್ಷ ಆಯಿತು ಅಲ್ಲ, ಎರಡು ವರ್ಷ ಆಯಿತು, ಜಾಸ್ತಿ ಆಯಿತು ತಗೊಂಡು, ತುಂಬ ದಿನ ಆಯಿತು ಸ್ನೇಹಿತರೆ.
ಹಾಂ, ಗೊತ್ತಿಲ್ಲ.
ಈಗ ನೋಡಿ ಕರೆಕ್ಟ್ ಆಯಿತು ಅವಳಿಗೆ. ಇದೇ ಥರ ಮೆಜರ್ಮೆಂಟಲ್ಲಿ ಈಗ ಇದನ್ನು ಕೂಡ ಕಟ್ ಮಾಡ್ತೇನೆ ನೋಡಿ. ಟಾಪು ನನ್ನ ಸೈಜ್ ಇತ್ತು, ಇದನ್ನು ಕೂಡ ಕರೆಕ್ಟ್ ಮಾಡಿಕೊಟ್ಟೆ. ಕರೆಕ್ಟ್ ಆಗಿದೆ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹೇಗಿದೆ ಅಮ್ಮ?
ಹೇಗಾಗಿದೆ ಮೀನ್ಸ್?
ಸ್ವಲ್ಪ ಅಲ್ಲಿ ಭುಜ ಇಳಿತಾ ಇದೆ, ಅದು ಇದನ್ನು ಸರಿ ಮಾಡಬೇಕು ನೋಡ್ತೇನೆ. ಕರೆಕ್ಟಾಗಿದೆ, ಅದೆಲ್ಲ ಚೆನ್ನಾಗಿದೆ. ಅದರದ್ದೇ ಪ್ಯಾಂಟ್ ಅದು, ಎರಡೂ ಒಂದೇ ಕಾಟನ್ ಇದೆ ಅದು. ಇದೇಗಿಂದು ಕಾಟನ್ ಅಲ್ಲ ಅದು, ಗ ಬ್ಲ್ಯಾಕ್ ಬ ಗ್ರೀನು, ಇದು ಕಾಟನ್ನು. ಚೆನ್ನಾಗಿದೆ ಪ್ಯಾಂಟು ನೋಡಿ, ಎರಡನ್ನೂ ಹಾಕಿದ್ದಾಳೆ. ಕರೆಕ್ಟ್ ಆಯ್ತಲ್ಲ ನೋಡಿ ಹೆಂಗಿತ್ಲು.
ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಟೈಮ್ ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂತು. ಅಷ್ಟು ಬಟ್ಟೆನ ಕಟ್ ಮಾಡಿ ಬಿಸಾಕಿದೆ ಎಲ್ಲ. ಈಗ ಇದ್ರದ್ದು ನೋಡಿ, ಹೋಗಿ ಶ್ರೀರಾಮ ಅವರೇ, ಇದ್ರದ್ದು ಒಂದಿಷ್ಟು ಕಟ್ ಮಾಡಿದ್ದೇನೆ, ಅದಕ್ಕಾಗಿ ಹಾಗೆ ಇಟ್ಟಿದ್ದೇನೆ. ಅದ್ರದ್ದು ಅಷ್ಟು ಕಟ್ ಮಾಡಿ ಬಿಸಾಕಿದೆ. ಈಗ ನನಗೆ ಸ್ವಲ್ಪ ಕೆಲಸ ಇದೆ ನೋಡಿ. ಸೀರೆ ಸ್ಟಾಕ್ ಇಲ್ಲಿದೆ ಸ್ನೇಹಿತರೆ, ನಾನು ಅಲ್ಲಿಟ್ಟಿದ್ದೇನೆ. ಅದ್ರ ಹಿಂದ್ಗಡೆ ಸ್ವಲ್ಪ ಪೂನಮ್ ಸಾಡಿ ಎಲ್ಲ ಬಂದಿದೆ. ನಂಗೆ ವಿಡಿಯೋ ಮಾಡಲಿಕ್ಕೆ ಹೋಗ್ತಾಯಿಲ್ಲ, ರೇಟುಗಳು ಕೇಳ್ತಾ ಇದ್ದಾರೆ. ಈಗ ಇದನ್ನು ಮಾಡ್ತೇನೆ ನೋಡಿ ಸ್ನೇಹಿತರೆ. ಈಗ ಮಧ್ಯಾಹ್ನ ಮೂರು ಗಂಟೆ ಆಗ್ತಾ ಬಂದಿದೆ. ಇನ್ನು ಅಡುಗೆ ಮಾಡಬೇಕು. ಮಧ್ಯಾಹ್ನಕ್ಕೆ ಏನೂ ಅಡುಗೆ ಮಾಡಿಲ್ಲ. ಯಜಮಾನ್ರು ಬಂದು ಕೂತಿದ್ದಾರೆ ಊಟಕ್ಕೆ. ಬೇಗ ಬೇಗ ಏನು ಅಡುಗೆ ಮಾಡ್ಬೇಕಂತ ನೋಡ್ತೇನೆ. ಇದೆಲ್ಲ ಈಗ ಬಟ್ಟೆ ಎಲ್ಲ ನೋಡಿ ಬಿಸಾಕಿಬಿಟ್ಟಿದ್ದೇನಲ್ಲ, ಅದನ್ನೆಲ್ಲ ಕಸ ಗುಡಿಸಿ ತೆಗೆದು ಒಂದು ಬ್ಲೌಸ್ ಹೊಲಿಲಿಕ್ಕಿದೆ ಶ್ರೇಯಮ್ಮವ್ರಿಗೆ ಅವಾಗಿಂದ ಹೇಳ್ತಾ ಇದ್ದೀನಿ. ನಾನು ತುಂಬ ದಿನ ಆಯಿತು ಮಿಷಿನ್ ಮೇಲೆ ಕೂತ್ಕೊಂಡು, ನನಗೂ ಸ್ಲೋ ಆಗ್ತಾಯಿದೆ, ಬೆನ್ನೆಲ್ಲ ನೋವು ಬಂದಿದೆ ಈಗ ಆಲ್ರೆಡಿ. ಅದಕ್ಕಾಗಿ ಮತ್ತೆ ಸಡನ್ಲಿ ಒಟ್ಟಿಗೆ ಎಲ್ಲ ಹೊಲಿದ್ಬಿಟ್ಟು ಮಲ್ಗೋದಲ್ಲ, ಬೇಡ, ಸ್ವಲ್ಪ ಸ್ವಲ್ಪ ಹೊಲಿನಲ್ಲ ಸ್ನೇಹಿತರೆ. ಅದಕ್ಕಾಗಿ ಬ್ಲೌಸ್ ಕಟ್ ಮಾಡ್ಕೋಬೇಕು. ನಾಳೆ ಕೂತ್ಕೋತೇನೆ ಮಿಷಿನ್ ಮೇಲೆ. ಈಗ ಎತ್ತಿಡ್ತೇನೆ. ಇಲ್ಲೊಂದಿಷ್ಟೆಲ್ಲ ಹೊಲದಿಟ್ಟಿದ್ದೀನಿ, ಅವಳದ್ದು ಸರಿ ಆಯ್ತು ಇಷ್ಟೋ ತನಕ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗುತ್ತೆ, ಎಲ್ಲಿಂದ ನೋಡ್ತಾ ಇದ್ದೀರಿ ಅನ್ನೋದು ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ಸೀರೆಗಳಿಗೆ ತುಂಬ ಜನ ಏನು ಮಾಡ್ತಾ ಇದ್ದಾರೆ, ಸ್ಟೇಟಸ್ ಹಾಕ್ತಾ ಇದ್ದೀನಿ ನನ್ನ ಮೊಬೈಲಲ್ಲಿ, ಅದ್ರ ಕೆಳಗಡೆ ರೇಟ್ ಮೆನ್ಷನ್ ಮಾಡಿ ಸರಿ ಆಗುತ್ತೆ ಅಂತ ಇದ್ದಾರೆ. ರೇಟ್ ಮೆನ್ಷನ್ ಮಾಡಿ ಕಳಿಸ್ತೇನೆ ಸ್ನೇಹಿತರೆ. ಈಗ ಎಲ್ಲರಿಗೂ ನಾವು ಸ್ಟೇಟಸ್ ಹಾಕ್ತೀವಿ ಅಂತ ಇದ್ದಾರೆ, ಹಾಕಲಿ. ಹಾಗಾಗಿ ಈಗ ಇದನ್ನೆಲ್ಲ ಮಾಡ್ತೇನೆ. ಏನು ಮಧ್ಯಾಹ್ನ ಊಟಕ್ಕೆ ಏನಾದರೂ ರೆಡಿ ಮಾಡ್ತೇನೆ, ಬೈಸ್ಕೊಳ್ಳೋದಾಗುತ್ತೆ ಮತ್ತೆ.
ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ನಮಗೆ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಕಾಯಿ ಮೆಣಸು ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೊಳ್ಳಿ. ಹಾಗೆ ಒಂದು ಹೀರೆಕಾಯಿನ, ಒಂದು ಎಳೆಯದ ಹೀರೆಕಾಯಿನ ತಗೊಳ್ಳಿ. ಒಂದು ಹೀರೆಕಾಯಿ ತೊಗೊಂಡಿದ್ದೇನೆ, ದೊಡ್ಡದು. ನಾನು ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಎತ್ತಿ ಇಟ್ಟಿದ್ದೆ. ಆ ಹೀರೆಕಾಯಿನ ಮಿಕ್ಸಿ ಜಾರಲ್ಲಿ ಹಾಕಿ ಈಗ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಮಾಡ್ಕೊಳ್ಳಿ, ತರಿ ತರಿಯಾಗಿ ಮಾಡ್ಲಿಕ್ಕೆ ಹೋಗಬೇಡಿ, ನೀರು ಹಾಕದೇನೆ ಮಾಡ್ಕೊಳ್ಳಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಯಲ್ಲಿ ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಮಸಾಲೆ ಎಲ್ಲ ಫ್ರೈ ಆಗಬೇಕಲ್ಲ, ಅದಕ್ಕಾಗಿ. ಇಲ್ಲಿ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಸಾಸಿವೆನ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾ ಇದ್ದೀನಿ ಇಲ್ಲಿ. ಮತ್ತು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜ, ಒಂದು ಎರಡು ಅಥವಾ ಮೂರು ಬ್ಯಾಡಗಿ ಮೆಣಸು, ಖಾರ ಇಲ್ಲದ್ದು ಹಾಕ್ಕೊಳ್ಳಿ. ಇದನ್ನು ಹಾಕಿ ಈಗ ಸ್ವಲ್ಪ ಒಂದೊಂದೂವರೆ ನಿಮಿಷ ಫ್ರೈ ಮಾಡ್ಕೊಳ್ಳಿ. ಇದನ್ನ ಇದಕ್ಕೆ ಫ್ರೈ ಆದ ನಂತರ ಈಗ ಚೆನ್ನಾಗಿ ಫ್ರೈ ಆಗಬೇಕು. ಆ ನಂತರ ನಾನು ಕರಿಬೇವು ಸೊಪ್ಪು ಸ್ವಲ್ಪ ಎಳೆದಿತ್ತು, ಅದಕ್ಕಾಗಿ ನಾನು ಲೇಟ್ ಮಾಡಿ ಹಾಕಿದ್ದೀನಿ. ಬೆಳೆದಿರುವಂಥದ್ದಿದ್ರೆ ಬೇಗ ಹಾಕ್ಕೊಳ್ಳಿ ನೀವು.
ನೋಡಿ, ಈಗ ಎಲ್ಲವನ್ನು ಫ್ರೈ ಆಗಿದೆಯಲ್ಲ, ಇದಕ್ಕೆ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಈ ಥರ ಹಾಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿ ಒಂದು ಈರುಳ್ಳಿನ ಹಾಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಆಗಲಿ ನಮಗೆ. ಫ್ರೈ ಆಗಬೇಕಾದ್ರೆ ಬೇಗ ಫ್ರೈ ಆಗಲಿ ಅಂತೇಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ನೀವು ಅನ್ನ ಏನು ಮಾಡಿಟ್ಟಿರ್ತೀರಲ್ಲ, ಅನ್ನಕ್ಕೆ ಉಪ್ಪು ಹಾಕಿಲ್ಲ ಅಂದರೆ ಈಗಲೇ ಹಾಕೊಳ್ಳಿ. ಅನ್ನಕ್ಕೆ ಉಪ್ಪು ಹಾಕಿದ್ರೆ ಈಗ ಸ್ವಲ್ಪ ಹಾಕೊಳ್ಳಿ. ನೀವೇನು ಮಸಾಲೆಗೆ ಹಾಕ್ತಿರಲ್ಲ ಅಷ್ಟು ಸಾಕು. ನಾನಿಲ್ಲಿ ಅನ್ನಕ್ಕೆ ಉಪ್ಪು ಹಾಕಿರಲಿಲ್ಲ, ಆ ಕಾರಣ ಒಂದು ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕೊಂಡಿದ್ದೇನೆ. ನಂತರ ಇದಕ್ಕೆ ನಾನಿಲ್ಲಿ ರುಬ್ಬಿಟ್ಟಿರುವಂಥ ಹೀರೆಕಾಯಿ ಮಿಶ್ರಣನ ಹಾಕ್ತಾ ಇದ್ದೀನಿ. ಹೀರೆಕಾಯಿ, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು. ನೋಡಿ, ನೀರೆಲ್ಲ ಹಾಕ್ಲಿಕ್ಕೆ ಹೋಗ್ಬಿಡಿ ಸ್ನೇಹಿತರೆ. ಮಿಕ್ಸಿ ಜಾರಲ್ಲಿದ್ದು ಕೈಲಿ ಎಲ್ಲ ತೆಗೆದು ಹಾಕೋ ಹಾಕಿ, ಆದರೆ ನೀರು ಮಾತ್ರ ಮಿಕ್ಸ್ ಮಾಡ್ಲಿಕ್ಕೆ ಹೋಗ್ಬಿಡಿ. ನೀರು ಹಾಕಿದರೆ ನಮಗೆ ಅನ್ನ ಚೆನ್ನಾಗಿ ಬರುವುದಿಲ್ಲ. ನಾನೀಗ ಇದನ್ನೆಲ್ಲವನ್ನು ನೋಡಿ ಅರ್ಧ ಫ್ರೈ ಆದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪೌಡರನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಅರಿಶಿನ ಪೌಡರ್ ಹಾಕಲೇಬೇಕು, ಇಲ್ಲಾಂದರೆ ಕಪ್ಪಾಗುತ್ತೆ ಅನ್ನ, ಅದಕ್ಕಾಗಿ ಕಲರು ಚೆನ್ನಾಗಿ ಬರಲ್ಲ. ಇದು ಗಟ್ಟಿ ಆಗಬೇಕು ನಮಗೆ. ನೀರು ಥರ ಇರುವಾಗ ಏನಾದರೂ ನಾವು ಅನ್ನ ಮಿಕ್ಸ್ ಮಾಡಿದರೆ ಅದು ಅನ್ನ ಉದುರಾಗಿ ಬರಲ್ಲ. ಈ ಥರ ಗಟ್ಟಿ ಆಗಬೇಕು. ಆ ಸ್ಲೋ ಅಲ್ಲಿ ಫ್ರೈ ಮಾಡ್ಕೊಂಡ್ರೆ ಈ ಥರ ಗಟ್ಟಿಯಾಗಿ ಬರುತ್ತೆ, ತುಂಬ ಅಂದರೆ ಚೆನ್ನಾಗಿರುತ್ತೆ. ಈಗ ನಾವು ಏನು ಅನ್ನ ಮಾಡಿಟ್ಟಿದ್ದೀವಿ ನೋಡಿ, ಉದುರು ಉದುರಾಗಿರುವಂಥ ಅನ್ನನ ಸೇರಿಸ್ತಾ ಇದ್ದೀನಿ. ಅನ್ನ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಒಂದು ಹೀರೆಕಾಯಿಗೆ ಒಂದು ಇನ್ನೂರು ಗ್ರಾಮ್ ಅಷ್ಟು ಅನ್ನ ಸಾಕು. ಜಾಸ್ತಿ ಹಾಕಿದರೆ ಟೇಸ್ಟು ಬರಲ್ಲ, ಒಂಥರ ಅದು ಪರಿಮಳನೂ ಇರಲ್ಲ, ಚೆನ್ನಾಗಿರಲ್ಲ. ನೋಡಿ, ಈಗ ನಾನು ಮಾಡ್ತಿರೋಂಥ ಅನ್ನ ನಾಲ್ಕು ಜನಕ್ಕಾಗುತ್ತೆ. ನಾನು ಅಷ್ಟು ಅನ್ನ ಮಾಡಿದ್ದೀನಿ ಒಂದು ಹೀರೆಕಾಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲವನ್ನು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತಳ ಹಿಡಿಯುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯ್ತಲ್ಲ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಫೈನಲ್ ಟಚಪ್ ಆಗಿ ತುಂಬ ಅಂದರೆ ಚೆನ್ನಾಗಿರುತ್ತೆ. ಟೇಸ್ಟ್ ವಾವ್ ಅನ್ನೋ ಥರ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಿಮಗೂ ಇಷ್ಟ ಆಗ್ಬೋದು. ಮತ್ತು ಇನ್ನೊಂದು ಏನು ಗೊತ್ತಾ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹೀರೆಕಾಯಿ. ನಿಮಗೆ ತರಕಾರಿ ಇರೋದ್ರಿಂದ ಹೇಳ್ತಾ ಇರೋದಷ್ಟೇ. ಇಲ್ಲಿ ನಿಮಗೆ ಸರ್ವ್ ಮಾಡಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದರೊಟ್ಟಿಗೆ ಸಲಾಡ್ ಆಗಲಿ ಏನೊಂದು ಬೇಕಾಗಿಲ್ಲ, ಚಟ್ನಿ ಆಗಲಿ ಯಾವುದೂ ಬೇಕಾಗಿಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಯಾ ಎಲ್ಲಿಂದ ನೋಡ್ತಾ ಇದ್ದೀರಿ ನಮ್ಮ ಚಾನಲ್ ಅನ್ನೋದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.